Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ನಮ್ಮೂರು ಕಡಿವಾರನ ಮುಗಿಸ್ಕೊಂಡು ಸೊ ಈಗ ಮನೆ ಕಡೆ ಹೊಂಟೇವಿ, ಮೂರು ಮಂದಿ ಅಕ್ಕ ತಂಗಿಯರು ನಡ್ಕೊ ಅಂತ. ಸೊ ನೋಡ್ತಾ ಇರ್ಬೋದು. ಸೊ ವ್ಲಾಗ್ಸ್ನ ಎಲ್ಲರೂ ಮಿಸ್ ಮಾಡ್ಲಾರ್ದ ನೋಡಿರಿ, ಎಂಜಾಯ್ ಮಾಡಿರಿ ಅಂತ ಹೇಳಿ ಅನ್ಕೊಂಡಿನಿ. ನಮ್ಮೂರು ಕಡಿವಾರದ ವ್ಲಾಗ್ಸು ಒಂದಷ್ಟು ಕ್ವಶನ್ಸ್ನು ಕೇಳಿರಿ ನಮ್ಮೂರು ಕಡಿವಾರದ ಬಗ್ಗೆ, ಮತ್ತು ತಂಗಿ ಪ್ರೆಗ್ನೆಂಟ್ ಇರೋದ್ರಿಂದ ಹಂಗೆ ಮಾಡಬಾರ್ದು ಹಿಂಗೆ ಮಾಡಬಾರ್ದು ಅಂತಲೂ ಹೇಳಿರಿ. ಸೊ ಆ ಎಲ್ಲ ಕ್ವಶನ್ಸ್ಗೂ ಇವತ್ತಿನ ವ್ಲಾಗ್ನಾಗ ಆನ್ಸರ್ ಮಾಡ್ತೀನಂತ. ಸೊ ವ್ಲಾಗ್ನ ಎಂಡ್ ತನಕ ನೋಡಿರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಅಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ, ಪ್ರೀತಿನ ಕೊಡ್ರಿ ಅಂತ ಹೇಳಿ ಕೇಳ್ಕೊತೀನಿ. ಆ್ಯಂಡ್ ಈಗ ಫಸ್ಟ್ ಕ್ವಶನ್ ಬಂದು ಮೊನ್ನೆ ವ್ಲಾಗ್ ಒಳಗೆ ಕೇಳ್ತಿದ್ರು, ಚಾಜದ ಮನೆ ಅಂದ್ರೆ ಏನಕ್ಕ, ಚಾಜದ ಮನೆ ಅಂದ್ರೆ ಏನಕ್ಕ ಏನಕ್ಕ ಅಂತೇಳಿ ಕೇಳ್ತಿದ್ರು. ಸೊ ಅದ ವ್ಲಾಗ್ನಾಗ ನಾ ಹೇಳಬೇಕಿತ್ತು, ನಾನು ಮರ್ತ ಬಿಟ್ಟಿನಿ ಹೇಳೋದನ್ನ. ಚಾಜದ ಮನೆ ಅಂತಂದ್ರೆ ಹಳ್ಳಿ ಕಡೆ ಮಂದಿಗೆ ಆಲ್ಮೋಸ್ಟ್ ಗೊತ್ತಿರ್ಬೋದು ಅಂತ ಅನ್ಕೊತೀನಿ. ಯಾರಿಗೆ ಗೊತ್ತೈತಿ ಯಾರಿಗೆ ಗೊತ್ತಿಲ್ಲ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಬರ್ರಿ, ಈಗ ವಿಷಯಕ್ಕೆ ಬರೋಣ ಅಂತ. ಚಾಜದ ಮನೆ ಅಂತಂದ್ರೆ ಊರಲ್ಲಿ ಈ ಥರ ಯಾವುದಾದ್ರು ಹಬ್ಬ ಹುಣ್ಣಿಮೆ ಹಿಂಗೇನಾದರೂ ಬಂದಾಗ ಯಾವುದಾದ್ರು ದೇವ್ರ ಕಾರ್ಯ ಏನಾದರೂ ಬಂದಿರುತ್ತಲ್ಲ, ಆ ದೇವ್ರ ಕಾರ್ಯಕ್ಕೆ ಸಂಬಂಧಪಟ್ಟಿರುವಂತಹ ಕೆಲಸಗಳು ಒಂದಷ್ಟು ಜವಾಬ್ದಾರಿಗಳಂತ ಇರ್ತಾವೆ. ಆ ಜವಾಬ್ದಾರಿನ ಯಾವ ಮನೆಗಳಿಗೆ ವಹಿಸಿರ್ತಾರೋ ಸೊ ಅದಕ್ಕೇನೆ ಚಾಜದ ಮನೆ, ಬಾಬದ ಮನೆ ಅಂತಂದು ಹೇಳ್ತಾರೆ ನೋಡ್ರಿ. ಚಾಜದ ಮನೆ ಅಂತಾನು ಹೇಳ್ತಾರೆ, ಬಾಬದ ಮನೆ ಅಂತಾನು ಹೇಳ್ತಾರೆ, ಎರಡು ರೀತಿ ಒಳಗೆ ಹೇಳ್ತಾರೆ. ಸೊ ಹೆಚ್ಚಂದ್ರೆ ನಮ್ಮ ಮನೆಯೊಳಗೆ ಚಾಜದ ಮನೆ ಅಂತನ ವರ್ಡ್ ಯೂಸ್ ಮಾಡ್ತೀವಿ. ಸೊ ನಮ್ಮೂರು ಕಡಿವಾರ ಹಬ್ಬಕ್ಕೆ ಈ ಮನೆಯಿಂದ 7 ಜನ ಮುತ್ತೈದರನ್ನ ಇಟ್ಕೊಂಡು ಕರ್ಕೊಂಡು ಬರ್ಬೇಕು ಅನ್ನೋ ಜವಾಬ್ದಾರಿನ ನಮ್ಮ ಮನೆಗೆ ಕೊಟ್ಟಾರ. ಆ್ಯಂಡ್ ಛತ್ರಿಗೆ ಅಂತಂದಿರ್ತೈತಿ ಒಂದು, ಸೊ ಅದರದ್ದು ಒಂದು ಮನೆಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಡೊಳ್ಳು ತೊಗೊಂಬರ್ಬೇಕು ಅಂತೇಳಿ ಒಂದಷ್ಟು ಮನೆಗಳಿಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಇನ್ನು ಕಳಸ್ದಾರ. ಆ್ಯಂಡ್ ದೇವಿಗೆ ಉಡಿ ತುಂಬಬೇಕು ಅನ್ನೋದನ್ನು ಒಂದು ಮನೆಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಆ್ಯಂಡ್ ಹುಲಿಗೆಮ್ಮ ದೇವಿ ಮೂರ್ತಿನ ಈ ಮನೇಲಿ ಇರಬೇಕು ಅನ್ನೋದನ್ನು ಒಂದು ಮನೆಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಸೊ ಇವೆಲ್ಲದಕ್ಕೂ ಚಾಜದ ಮನೆ, ಬಾಬದ ಮನೆ ಅಂತಂದು ಹೇಳ್ತಾರೆ ನೋಡ್ರಿ. ಸೊ ಸ್ಪೆಷಲಿ ಕಡಿವಾರ ಫೆಸ್ಟಿವಲ್ ಬಂದು ಸಮ್ಮರ್ ಸೀಸನ್ ಒಳಗನ ಮಾಡೋ ಅಂಥದ್ದು. ಯಾಕಪ್ಪ ಅಂತಂದ್ರೆ ಈ ಸೀಸನ್ ಒಳಗೆ ಮಳೆ ಬೆಳೆ ಏನೂ ಇರಂಗಿಲ್ಲ, ರೈತರು ಫ್ರೀಯಾಗಿರ್ತಾರೆ. ಈ ವರ್ಷ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ, ಮತ್ತು ಸಮ್ಮರ್ ಸೀಸನ್ ಅಂದ್ರೆ ಮಳೆ ಇರಂಗಿಲ್ಲ, ಸೊ ಮಳೆ ಚೆನ್ನಾಗಾಗಲಿ ಅನ್ನೋ ರೀಸನ್ಗೆ ದೇವರಿಗೆ ವಾರನ ಹಿಡಿದು ಈ ರೀತಿಯಾಗಿ ಊರವರೆಲ್ಲರೂ ಹಬ್ಬನ ಮಾಡ್ತಾರೆ ನೋಡ್ರಿ. ಎಷ್ಟು ವಾರ ಹಿಡಿತಾರಲ್ಲ ಅಷ್ಟು ವಾರನೂ ಊರಲ್ಲಿರುವಂತಹ ಎಲ್ಲ ಹೆಣ್ಣು ದೇವರಿಗೂ ಮತ್ತು ಗಂಡು ದೇವರಿಗೂ ಹೋಗಿ ನಸುಕಿನಾಗ ಎದ್ದು ಮನೇಲಿರುವಂತಹ ಗಂಡು ಮಕ್ಕಳು, ಅದು ಚಾಜದ ಮನೆ ಅಂತಂದು ಹೇಳಿದ್ನಲ್ಲ, ಸೊ ಆ ಚಾಜದ ಮನೆಯವರು ಹೋಗಿ ನೀರು ಎರ್ದು ಬರ್ತಾರೆ ನೋಡ್ರಿ. ನಸಕ್ನ್ಯಾಗ ಹೊಕ್ಕಾರ. ನೀರು ಎರಿ ಮಟ ಊರನ್ನಾರು ಯಾವ ಕಾರ್ಯಕ್ಕೂ ಎಲ್ಲಿ ಊರು ಬಿಟ್ಟು ಹೋಗುವಂಗಿಲ್ಲ ಇದು. ಸೊ ಇದೊಂದು ರೂಲ್ ಐತೆ ನೋಡ್ರಿ. ಆ್ಯಂಡ್ ಇನ್ನೊಂದು, ವಾರ ಹಿಡಿಯೋ ದಿನ ಆ ಊರೊಳಗೆ ಯಾರು ಇರ್ತಾರಲ್ಲ, ಸೊ ಲಾಸ್ಟ್ ಕಡಿವಾರ ಮಾಡೋ ದಿನನೂ ಆ ಊರಾಗ ಅವ್ರು ಇರಬೇಕು ನೋಡ್ರಿ. ಇಲ್ಲ ಅಂತಂದ್ರೆ ಅವ್ರಿಗೆ ಅಷ್ಟು ಒಳ್ಳೇದಾಗಂಗಿಲ್ಲ ಅಂತಂದು ಹೇಳ್ತಿರ್ತಾರ. ಆ್ಯಂಡ್ ತಂಗಿ ಹಸ್ಬೆಂಡನು ಕಡಿವಾರ ಮಾಡಕ್ಕೆ ವಾರ ಹಿಡಿಯೋ ದಿನ ಊರಾಗನ ಇದ್ರಂತ, ತವ್ರ ಊರಾಗ. ಯುಗಾದಿ ಹಬ್ಬದ ಟೈಮ್ನಾಗ ವಾರ ಹಿಡ್ದಾರ ನೋಡ್ರಿ. ಸೊ ಆ ಟೈಮ್ನಾಗ ಇಲ್ಲೇ ಇದ್ರಂತ ಊರಾಗ, ಹಾಗಾಗಿ ಬರಬೇಕಾಯ್ತು. ಅವರು ಬರಕ್ಕೆ ಒಲ್ಲೆ ಅನ್ನಕಂತಿದ್ರು, ಇದೇ ರೀಸನ್ಗೆನ ಬರಬೇಕಾಯ್ತು ನೋಡ್ರಿ. ಮತ್ತು ಆನಿವರ್ಸರಿ ಸೆಲೆಬ್ರೇಷನ್ ಮಾಡೋದಿತ್ತಲ್ಲ, ಹಾಗಾಗಿ ಎರಡೂ ರೀಸನ್ಗೂ ಕರ್ಕೊಂಬಂದ್ವಿ ನೋಡ್ರಿ ಕುಬ್ಸ ಆಗಿಂದ. ಇನ್ನು ನೆಕ್ಸ್ಟ್ ಕ್ವಶನ್ನು, ಪ್ರೆಗ್ನೆಂಟ್ ಇರೋರು ಆರತಿ ಬೆಳಗಬಾರ್ದು ಅಂಥೇಳಿ ಕಮೆಂಟ್ ಹಾಕಿದ್ರಿ. ಕಡಿವಾರಕ್ಕೆ ಮುತ್ತೈದರ್ನ ಇಟ್ಟಿದ್ವಲ್ಲ, ಸೊ ಆ ಟೈಮ್ನಾಗ ಮುತ್ತೈದರಿಗೆ ತಂಗಿ ಆರತಿ ಬೆಳಗಿದ್ಲು. ಸೊ ಅವಾಗ ತಂಗಿ ಆರತಿ ಬೆಳಗೋದನ್ನ ನೋಡಿ ಈ ಕಮೆಂಟ್ ಹಾಕ್ಯಾರ ನೋಡ್ರಿ. ಎಲ್ಲಿವರೆಗೂ ಆರತಿ ಬೆಳಗಬಾರ್ದು ಅಂತಂದ್ರೆ, ಕಾಳು ಕುಬಸ ಅಂತಂದು ಮಾಡ್ತಾರೆ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ. 4 ತಿಂಗಳು ಇರುವಾಗ ಮಾಡ್ತಾರೆ ಅದನ್ನು. 4 ತಿಂಗಳು ಬೀಳನ ಮಾಡ್ತಾರೆ ಒಟ್ಟು. ಸಣ್ಣ ಕುಬ್ಸ ಅಂತ ಕೂಡ ಹೇಳ್ತಾರೆ, ಕಾಳು ಕುಬ್ಸ ಅಂತ ಕೂಡ ಹೇಳ್ತಾರೆ. ಆ ಕಾಳು ಕುಬ್ಸ ಮಾಡುವವರೆಗೂ ಆರತಿ ಬೆಳಗಬಾರ್ದು. ಆ ಕಾಳು ಕುಬ್ಸ ಮಾಡಿಂದ ಆರತಿ ಬೆಳಗ್ಬೋದು ನೋಡ್ರಿ. ಈ ಕ್ವಶನ್ಗೆ ನಾನು ಇದಕ್ಕೂ ಮೊದಲು ಕ್ಲಾರಿಟಿ ಕೊಟ್ಟೀನಿ. ಯಾವಾಗ ಅಂತಂದ್ರೆ ನಮ್ಮ ಮನೆ ಗೃಹ ಪ್ರವೇಶದ ಟೈಮ್ನಾಗೂ ತಂಗಿ ಮುತ್ತೈದರಿಗೆ ಆರತಿ ಬೆಳಗಿದ್ಲು. ಸೊ ಅವಾಗ ನಾ ಕ್ಲಾರಿಟಿ ಕೊಟ್ಟೀನಿ, ಮತ್ತು ಈ ಕ್ವಶನ್ ಕೇಳ್ಯಾರ. ಸೊ ಹಾಗಾಗಿ ಮತ್ತೆ ಹೇಳಬೇಕಾಯ್ತು. ಸೊ ನಮ್ಮ ಕಡೆ ಎಲ್ಲ ಕಾಳು ಕುಬ್ಸ ಮಾಡೋವರೆಗೂ ಮಾತ್ರ ಆರತಿ ಬೆಳಗುವಂಗಿಲ್ಲ ನೋಡ್ರಿ. ಪ್ರೆಗ್ನೆಂಟ್ ಇರೋರು ಕಾಳು ಕುಬ್ಸ ಮಾಡಿಂದ ಬೆಳಗ್ಬೋದು. ಸೊ ಈ ರೀತಿಯಾಗಿ ಯಾಕೈತೆ ಅಂತಂದ್ರೆ, ಪ್ರೆಗ್ನೆಂಟ್ ಇದ್ದಾಗ ಅಂದ್ರೆ ಚೊಚ್ಚಲು ಫಸ್ಟ್ ಏನು ಪ್ರೆಗ್ನೆಂಟ್ ಇರ್ತಾರಲ್ಲ, ಆ ಟೈಪಿನಾಗ ಏನು ಆರತಿ ಬೆಳಗಿದ್ರ ನೆಕ್ಸ್ಟ್ ಪ್ರೆಗ್ನೆಂಟ್ ಇದ್ದಾಗೂ ಬೆಳಗಕ್ಕೆ ಅವಕಾಶ ಸಿಗ್ತೈತಿ. ಇವಾಗ ಫಸ್ಟ್ ಇದ್ದಾಗನ ಆಕಿ ಆರತಿ ಬೆಳಗ್ಲಿಲ್ಲ ಯಾವುದಾದ್ರೂ ಕಾರ್ಯದೊಳಗೆ ಅಂತಂದ್ರೆ, ಸೆಕೆಂಡ್ ಪ್ರೆಗ್ನೆಂಟ್ ಇದ್ದಾಗ ಆರತಿ ಬೆಳಗಕ್ಕೆ ಬರಂಗಿಲ್ಲ. ಸೊ ಹಾಗಾಗಿ ಫಸ್ಟ್ ಪ್ರೆಗ್ನೆಂಟ್ ಇದ್ದಾಗನ ಎಲ್ಲ ಕಾರ್ಯದಾಗೂ ಆಕಿನ ಇನ್ಕ್ಲೂಡ್ ಮಾಡ್ಕೊತಾರ. ಇನ್ನು ನೆಕ್ಸ್ಟ್ ಕಮೆಂಟು, ಇದನ್ನು ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಿದ್ದನ್ನ ಕಮೆಂಟ್ ಹಾಕ್ಯಾರ. ಏನಂತ ಅಂದ್ರೆ, ಪ್ರೆಗ್ನೆಂಟ್ ಇರೋರು ಉಡಿ ತುಂಬಬಾರ್ದು ಅಂಥೇಳಿ ಕಮೆಂಟ್ ಹಾಕಿದ್ರಿ. ದೊಡ್ಡ ಕುಬ್ಸ ಮಾಡೋವರೆಗೂ ಉಡಿ ತುಂಬಬಾರ್ದು. ಸೊ ದೊಡ್ಡ ಕುಬ್ಸ ಮಾಡಿಂದ ಉಡಿ ತುಂಬಬೋದು ನೋಡ್ರಿ. I mean ಸೀಮಂತ ಮಾಡಿಂದ ಉಡಿ ತುಂಬಬೋದು, ಕುಬ್ಸ ಮಾಡಿಂದ ಉಡಿ ತುಂಬಬೋದು. ಸೊ ತಂಗಿದು ದೊಡ್ಡ ಕುಬ್ಸ ಆಗೈತಲ್ಲ, ಸೊ ವ್ಲಾಗ್ನ ರೆಗ್ಯುಲರ್ ಆಗಿ ನೋಡಿದ್ರಿ ಅಂತಂದ್ರೆ ಗೊತ್ತಿರ್ತೈತಿ, ಕುಬ್ಸ, I mean ಸೀಮಂತ ಮಾಡೋದು ಮುಗ್ದೈತಲ್ಲ, ಹಾಗಾಗಿ ಉಡಿ ಇವಾಗ ತುಂಬಬೋದು. ಸೊ ಇವಾಗ ನಿಮಗೆಲ್ಲದಕ್ಕೂ ಕ್ಲಾರಿಟಿ ಸಿಕ್ಕಿರ್ತೈತಿ ಅಂತ ಹೇಳಿ ಅನ್ಕೊಂತೀನಿ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಸಂಪ್ರದಾಯ ಇರ್ತೈತಿ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಇರುವಂತಹ ಪದ್ಧತಿ ಸಂಪ್ರದಾಯಗಳು ಈ ರೀತಿಯಾಗಿ ಅದಾವ ನೋಡ್ರಿ.
ಹಾಯ್. ಬರ್ತೀನಿ.
ಫಂಕ್ಷನ್ ಮುಗೀತ್ ನೋಡ್ರಿ.
ನಮ್ಮೂರ್ ಕಡಿವಾರ ಮುಗೀತ್ ನೋಡ್ರಿ.
ಮತ್ತೆ ಎಡಿ ಕೊಡಕ್ ಬರ್ತೈತೆವ.
ಕೊಳ್ಳಕ?
ಬರ್ಲವ.
ನಾನು ಬರ್ಲ್ವಾ?
ಮತ್ತೆ ಯಾರು ಬರ್ತಾರ?
ಯಾರು ಬರ್ತಾರ ಬರ್ಲಿ.
ನಾಳೆಗೆ ಕುರ್ಗ್ಯಾರ ವಾರಲ್ಲ?
ನಾಳೆ ಇವತ್ತು ಗಂಟೆ.
ಅಲ್ಲ, ನಾಳೆ ಕುರ್ಗ್ಯಾರ ವಾರನೇ?
ಇವತ್ತು ಗಂಟೆದಿಂದಲೇ.
ಇವತ್ತಿಗೆ ಗಂಟೆದಿಂದಲೇ. ನಾನು ಅಡುಗೆ ಮಾಡೀನಿ.
ಕಾನ್ ಬೀಳುತ್ತಲ್ಲ, ಎಡಿ ಕೊಡ್ಬೇಕು.
ಹೌದು. ಈಗ ನೋಡ್ರಿ, ನಮ್ಮೂರ್ ಕಡಿವಾರ ಇವತ್ತು ಮುಗೀತು. ಪ್ರತಿ ವರ್ಷನೂ ಕಡಿವಾರನ 5 ವಾರ ಹಿಡಿತಿದ್ರು ವಾರ. ಈ ವರ್ಷ 9 ವಾರ ಹಿಡ್ದಾರ. 5 ವಾರ ಆಗಿಂದ ಮಳ್ಳ ಮರ್ದಿನ ಅಮಾಸೆ ಇತ್ತು. ಸೊ ಅದ್ರ ಸಲುವಾಗಿ ಅಮಾಸೆ ದಿನ ಮುಗಿಸ್ಬಾರ್ದು ಅಂತೇಳಿ ಮತ್ತೆ ಎಕ್ಸ್ಟ್ರಾ 4 ವಾರ, ಮತ್ತೆ ಎಕ್ಸ್ಟ್ರಾ 4 ವಾರ ಹಿಡಿದ್ರು. ಬರೀ ಮಂಗಳವಾರ ಮಂಗಳವಾರ ಹಿಡಿದ್ರೆ ಮತ್ತೆ ಭಾಳ ಲೇಟಾಗಿ ಮುಗಿತೈತಿ ಕಡಿವಾರ ಅಂತೇಳಿ ಅವಾಗ ಮತ್ತೆ ಮಂಗಳವಾರ ಶುಕ್ರವಾರ, ಮಂಗಳವಾರ ಶುಕ್ರವಾರ ಈ ಥರ ವಾರ ಹಿಡಿದು ಜಲ್ದಿ ಮುಗಿಸ್ಬಿಟ್ರು ನೋಡ್ರಿ. ನಮ್ಮ ತಂಗಿ ಕುಬ್ಸದ ಟೈಮ್ನಾಗ ಏನೋ ಬರ್ತಿತ್ತು ಅದು ಕಡಿವಾರ. ಇಲ್ಲ, ಕುಬ್ಸೋ ಟೈಮ್ನಾಗ ಅಲ್ಲ.
ಇದು ಎಲೆಕ್ಷನ್.
ಹಾ, ಎಲೆಕ್ಷನ್ ಟೈಮ್ನಾಗ ಬರ್ತಿತ್ತು ಕಡಿವಾರ. ಎಲೆಕ್ಷನ್ ಬಂದಾಗನು ಕಡಿವಾರನ ಮುಗಿಸ್ಕೊಂಡು ಹೋಗ್ತಿದ್ವಿ. ಸೊ ಈಗ ತಂಗಿ ಕುಬ್ಸದ ಟೈಮ್ನಾಗ ಕಡಿವಾರ ಬಂದ್ ನೋಡ್ರಿ. ಈಗ ಮನೆಗೆ ಹೊಂಟಿವಿ, ನಡ್ಕೊಂತ ಹೊಂಟಿವಿ, ವಾಕ್ ಆಗತ್ತ ಅಂತೇಳಿ. ನೋಡ್ರಿ ಇಲ್ಲಿ ಮಂಗ್ಯ ಹೆಂಗ್ ಕುಂತ ಗುಡ್ಡದ ಮ್ಯಾಗ, ನಾಲ್ಕು ಮಂಗ್ಯ ಕುಂತ. ಓ, ಅಲ್ಯಾಕ್ ಹತ್ತಿರಿ? ಅಲ್ಯಾಕ್ ಹತ್ತಿರಿ? ಹಂಗ ಫೋಟೋ ತಗಸ್ಕೊನಕ್ ಗುಡ್ಡದ ಮ್ಯಾಗ. ಯಪ್ಪ, ನೋಡ್ರಿ, ಅರ್ವಿನ ಗುಡ್ಡದ ಮ್ಯಾಗ ಹತ್ತೇನ, ಅನ್ವಿತನು ಹತ್ತೇಳ. ಹಾ, ತಗದೆ ಬರ್ರಿ, ಸಾಕು. ಹಾ, ಬಾ ಬಾ ಯಪ್ಪ, ಡ್ಯಾನ್ಸ್ ಹೊಡೆದ ಸಾಕು, ಬಾ, ಮೆಲ್ಲಗ ಬಾ. ನೋಡ್ರಿ, ಇವ್ರಿಗೆ ಗುಡ್ಡ ಹತ್ತು ಕ್ರೇಜ್ ಹಿಡ್ದೈತಿ ಇವತ್ತು. ಹಾ, ಬರ್ರಿ, ಸಾವಕಾಶ ಬರ್ರಿ. ಹೆಂಗಿತ್ತು ಅರ್ವಿನ ಗುಡ್ಡದ ಮ್ಯಾಗ ಹತ್ತಿದ ಎಕ್ಸ್ಪೀರಿಯನ್ಸ್? ಟ್ರಿಪ್ ಗತೆ ಆತ ಗುಡ್ಡ ಹತ್ತಿದ್ದಕ್ಕ? ಹಾ, ಎಲ್ಲ ನೋಡಲ್ಲಿ ಚಂದಪ್ಪ ಕಾಣಕತ್ತಾನ ಆಗ್ಲಿ.
ಮಂಗೆ ಬೇಕಿಲ್ಲಿ ಇಲ್ಲಿ.
ನೋಡಿ ನಾಗಲೇಗ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ನಮ್ಮ ಮೈದ್ನ ನಮ್ಮ ತಮ್ಮನ ಹೋಗಿ ಹೊಲಕ್ಕೆ ಹೋಗಿ ಡ್ರಾಪ್ ಮಾಡಿಬಿಟ್ಟು ಬಂದರು. ನಮ್ಮ ಫಸ್ಟ್ ತಮ್ಮ ಅದನ್ನೆಲ್ಲ ಕಾಲು ಸರಿಯಿಲ್ಲಲ್ಲ, ಸೊ ಹೋಗ ನಡ್ಕೊಂತ ಹೋಗಕ್ಕೆ ಆಗಂಗಿಲ್ಲ. ಸ್ವಲ್ಪ ದೂರ ಅಷ್ಟ ನಡೀತದ್ರ ನಡೀತಾನ. ಹಿಂಗೆ ಭಾಳ ದೂರ ಎಲ್ಲಾರ ಹೋಗೋದು ಬರೋದು ಇತ್ತ ಅಂದ್ರೆ ಆಗಂಗಿಲ್ಲ, ಹೋಗ ಕಾಲು ಪೇನ್ ಆಕೈತಿ. ಹೊಲಗಿದ್ದ ಮನೆಗೆ ಬರ್ಬೇಕಂದ್ರು, ಮನೆಗಿದ್ದ ಹೊಲಕ್ಕೆ ಬರ್ಬೇಕಂದ್ರು ಯಾರ ಬೈಕ್ನಾಗ ಹತ್ತಿಸ್ಕೊಂಡು ಇಳಿಸ್ಬಿಟ್ಟನ ಬರಬೇಕು. ಸೊ ಈಗನೂ ನಮ್ಮ ಮೈದ್ನ ಹೋಗಿ ಫಸ್ಟ್ ಅವನ್ನ ಇಳಿಸ್ಬಿಟ್ಟು ಬಂದರು. ಆ್ಯಂಡ್ ಈಗ ನಾವು ಹೋಗ್ತೀವಿ ನೋಡ್ರಿ, ನಮ್ಮನ್ನ ಈಗ ಕರ್ಕೊಂಡು ಹೋಕ್ಕಾರ. ಹೊಲಕ್ಕೆ ಹೋಗ್ಬೇಕಂತ ಅನ್ಕೊಂಡಿವಿ ಈಗ.
ಈಗ ನೋಡ್ರಿ ಎಲ್ಲಿ ಬಂದ್ವಿ ಅಂದ್ರ ನಮ್ಮ ಹೊಲಕ್ಕೆ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ಹೊಲಕ್ಕೆ ಬಂದು ನೆಕ್ಸ್ಟ್ ಮನೆಗೆ ಹೋಗೋಣ ಅಂತೆ ಹೊಲಕ್ಕೆ ಬಂದ್ವಿ. ನಾಯಿ ಫುಲ್ ಕುಣ್ದಾಡಕತೈತಿ, ನಮ್ಮ ಮನಿಯರೆಲ್ಲರೂ ಬಂದ್ರು, ನಮ್ಮ ಮನಿಯರೆಲ್ಲರೂ ಬಂದ್ರು ಅಂತೇಳಿ ಫುಲ್ ಖುಷಿಲಿ ಜಿಗದಾಡಕತೈತಿ ನಾಯಿ.
ಮಾಮಾರು ಪೂಜೆ ಮಾಡ್ಯಾರ.
ಹಾ. ಇವತ್ತ ನೋಡಗ ಅದ ನಾಯಿಗೆ ಎಷ್ಟು ಖುಷಿ ಆಗೈತಿ ನೋಡದಕ್ಕ. ಗ ಗ ಗ ಗ. ನೋಡಲ್ಲ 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 ನೋಡಗ, ಅದಕ್ಕೆ ಎಷ್ಟು ಖುಷಿ ಆಗೈತಿ ನೋಡೋದಕ್ಕ. ಹಾ, ಏನ?
ನೀವು ಒಟ್ಟರು ಬಂದಿರಲ್ಲ, ಮತ್ತೆ ಅದು ಖುಷಿ ಆಗೈತಿ.
ಅದ ಖುಷಿಲ ಫುಲ್ ಹೊಲ ಎರಡ್ ರೌಂಡ್ ಆಗ್ತದ. ನಮ್ಮ ಅರಿವಿನ ತಗ ಜಿಗ್ದಾಡ್ ಬಂತ. ಮತ್ ಹತ್ತು ಮಾಡಿದ್ರು ದಡ್ಡಿ.
ಇಲ್ಲ, ಈಗ ಇಚ್ಚಿಗೆ ಹಾಕಿ ಇಕ್ಕಟ್ಟ ಮುಂದೆ ಹಚ್ಚಿಗೆ ಹಾಕಿ. ಇಲ್ಲ, ಈಗ ಬರ್ಲ.
ಇದು ಕಟಿಂಗ್ ಮಾಡಿರಿ?
ಹ್ಮ್, ಮಿಷನ್ ಇದೆ.
ಇನ್ನು ಸಣ್ಣದಾತ್ಲ ಇದು.
ಕಟಿಂಗ್ ಆಗಿ ಬಡಕ್ ಬಡಕ್ ಕಾಣ್ತಿತ್ತದ.
ಹಾ.
ಮಿಷನ್ ಇದೆ.
ಚಲೋ ಆಗೈತ. ಅಪ್ಪ, ಚಲೋ ಮಿಸ್ ಹೇಳ ಕುರಿ. ಹಾ, ಹಿಂಗ ಮಾಡೇನ. ಎಡತ್ತಿಗೆ ಬರ್ತೀರಪ್ಪ ಮನೆಗೆ ನೀವು? ದಿಡ್ಗಿನ್ ತಾಕ ಹೋಗಿ ತಕ್ಕೊಂಬಂದ್ವಿ ನಾವು. ಬಾಯ್ ಹೇಳ್ರಿ ಅದಕ್ಕ ನಾಯಪ್ಪಗ.
ಅತ್ತ ನೋಡ.
Doggy doggy.
Doggy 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 doggy.
ನಾವ್ ಬರೋಣ ಎಷ್ಟು ಖುಷಿ ಆತಿದಕ್ಕ ಗುಂಡಪ್ಪಗ. ಗುಂಡಪ್ಪಗ ಗುಂಡಪ್ಪಗ. ಏನದು ಬುತ್ತಿನ?
ಗುಡಿ ಅಮ್ಮ ಗುಡಿ ತುಂಬಿ.
ಅಮ್ಮ ಗುಂಡಿ ತುಂಬಿ.
ಬಿಡು ಅಂದ್ಯಾ.
ಬಾಯ್ ಬಾಯ್ ಉಲ್ಯಪ್ಪ.
ಬಾಯ್ ಬಾಯ್.
ಯಾವ ನಾಳೆಗೆ ಮನೆಗೆ ಬರ್ತಿ? ನಾಳೆ ಮನೆಗೆ ಬರ್ತಿ?
ಹ್ಮ್.
ಬಾ ನಡಿ. ಪಟ್ಕ ಬಿಚ್ಚಿ ಅಲ್ಲ. ಹಾ, ಬಾಯ್ ಬಾಯ್.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಕೊಳದಾಗಿದ್ದ ಈಗ ಮನೆ ಕಡೆ ಬರಾಕಂತಾರ ನೋಡ್ರಿ. ಮುತ್ತೈದರು, ಕಳಸ್ದಾರು ಆ್ಯಂಡ್ ಛತ್ರಿಗೆಯರು ಎಲ್ಲರನ್ನು ಈಗ ದಾರಿ ಹಿಡ್ದ ಬರಾಕಂತಾರ ನಮ್ಮ ಹೊಲ ದಾರ್ಯಾಗನ. ಸೊ ನೋಡ್ತಾ ಇರ್ಬೋದು, ಇಷ್ಟು ರಾತ್ರಿ ಆಕ್ಕೈತಿ ಎಲ್ಲ ಕಡಿವಾರ ಹಬ್ಬ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರಾಕ. ಆ್ಯಂಡ್ ಸೀದಾ ಇಲ್ಲಿಂದ ಮನೆಗೂ ಬರಂಗಿಲ್ಲ, ಮತ್ತು ಊರಾಗಿರೋ ಎಲ್ಲ ಗುಡಿಗೂ ಸುತ್ತ ಹಾಕಿ ಬರಬೇಕು. ಸೊ ಇಷ್ಟೆಲ್ಲ ಪ್ರೋಸೆಸ್ ಇರ್ತೈತೆ ನೋಡ್ರಿ ನಮ್ಮೂರು ಕಡಿವಾರದ್ದು. ಸೊ ಅದ್ರ ಸಂಬಂಧನ ನಾನು ಇರಂಗಿಲ್ಲ ಇಷ್ಟು ರಾತ್ರಿವರೆಗೂ. ಅದು ಕಾಲಾಗ ಚಪ್ಪಲೂ ಹಾಕ್ಕೊಂಡು ಹೋಗಂಗಿಲ್ಲ, ಮತ್ತು ಬರೇ ಗಾಲಿಯಲ್ಲನ ಹೋಗಬೇಕು. ಈ ಟೈಮ್ನಾಗ ಎಲ್ಲ ರೋಡೆಲ್ಲ ಕ್ಲೀನ್ ಮಾಡಿರ್ತಾರ ಎಲ್ಲ, ಮತ್ತು ಬರೇಗಾಲೆಲ್ಲ ಹೋಗ್ಬೇಕಾಗತ್ತ ಅಂತಂದು ಎಲ್ಲ ಕಲ್ಲು ಮುಳ್ಳು ಎಲ್ಲ ತೆಗ್ದಿರ್ತಾರ, ಎಲ್ಲ ಸ್ವಚ್ಛ ಮಾಡಿರ್ತಾರ ದಾರಿ.
ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಈಗ ಊರಾಗ ಬಂದ್ರು ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ಜಸ್ಟ್ ಮನೆಗೆ ಬಂದ್ರು ನೋಡ್ರಿ ನಮ್ಮ ಅಪ್ಪಾರು. ಅವ್ವ ಇನ್ನೂ ಬಂದಿಲ್ಲ, ಕಳಿಸ್ದಾರ ಮುತ್ತೈದೆಯರು ಎಲ್ಲರೂ ಇನ್ನೂ ಅಲ್ಲೇ ಅದಾರ, ಊರು ಎಲ್ಲ ಸುತ್ತ ಹಾಕಕ್ಕಂತಾರ. ನಮ್ಮಪ್ಪ ಈಗ ಸೀದಾ ಮನೆಗೆ ಬಂದಾರ. ಬಂದ ಕೂಡಲೇ ನೋಡ್ರಿ ಇಲ್ಲಿ ಏನು ಡಿಸ್ಕಷನ್ ನಡ್ಯಾಕಂತೈತಿ ಮಾವ ಅಳಿಯಂದು ಅಂತಂದ್ರೆ, ತಂಗಿ ಡೆಲಿವರಿಗೆ ಯಾವಾಗ ಕರ್ಕೊಂಡು ಬರೋದು ಅಂತೇಳಿ ಎಲ್ಲ ಡಿಸ್ಕಷನ್ ನಡ್ಯಾಕಂತೈತಿ. ಅದು ಚಲೋ ದಿನನ ಕರ್ಕೊಂಡು ಬರೋದು ಇರ್ತೈತಿ. ಸೊ ಹಾಗಾಗಿ.
ಹೌದನ? ಹಿಂಗ ಮತ್ತೀಗ 4 ದಿನದಾಗ ಕುಬ್ಸ ಮಾಡಿ ಹೊಳ್ಳಿ ಕಟ್ಟಿ ಕೊಟ್ಟು ಕಳ್ಸ್ಬಿಡ್ರಿ ಶಾಂತಕ್ಕನ. ಹಾ, ಮತ್ತೀಗ ಮುಂದ ಪಾಂಚರ್ ಬರ್ತದ, ಅದಕ್ಕ ಸೀರೆ ಉಟ್ಕೊಂಡ್ಬರ್ತಾಳ ಈಗ ಆಕಿ.
ಮಧ್ಯಾಹ್ನ 21.
ಹಾ, ಯಾಕ ಸೀರೆ ಉಟ್ಕೊಂಡ್ಬರ್ತಾಳ, ಹಂಗ ಬರಲ್ಲ.
1, 14, 15, 18, 19, 20, 5, 6, 7, 8 ಗಂಟೆ.
ಹಾ, ಮತ್ತೆ ಅದಕ್ಕ? ಆತ ಎಲ್ಲರಿಗೂ ನಮಗೂ ಚಲೋ ಆಗ್ಬೇಕು, ನಿಮಗೂ ಚಲೋ ಆಗ್ಬೇಕಲ್ಲ, ನೀವು ಒಳ್ಳೇದಾಗ್ಬೇಕಲ್ಲ. ನಾ ಹಂಗೆ ವಿಚಾರ ಮಾಡ್ತೇನೆ.
ಓಕೆ ಫ್ರೆಂಡ್ಸ್, ಈಗ ತಂಗಿನ ಡೆಲಿವರಿಗೆ ಯಾವಾಗ ಕರ್ಕೊಂಡು ಬರೋದು ಅಂಥೇಳಿ ಫೈನಲ್ ಡಿಸಿಷನ್ ಆಯಿತು ನೋಡ್ರಿ. ಈಗ ತಂಗಿ ಕಡಿವಾರಕ್ಕೆ ಅಂಥೇಳಿ ಬಂದಿದ್ಲು. ಸೊ ಈಗ ಮತ್ತೆ ಗಂಡನ ಮನೆಗೆ ಹೋಗಿ ಲಾಸ್ಟಿನ ಡೆಲಿವರಿಗೆ ಬರ್ತಾಳೆ. ಡೆಲಿವರಿಗೆ ಬರಬೇಕಾದ್ರೆ ನಾರ್ಮಲ್ ದಿನದಾಗ ಹೆಂಗೆ ಬರ್ತೀವೋ, ಸೊ ಹಂಗೆ ಡೈರೆಕ್ಟಾಗಿ ಬರುವಂಗಿಲ್ಲ. ಗಂಡನ ಮನೆಯವರು ಹೊಸ ಸೀರೆ ಉಡ್ಸಿ ಡೆಲಿವರಿಗೆ ಕಳಿಸ್ತಾರ ಅಂತ ನೋಡ್ರಿ. ಸೊ ನಮ್ಮ ಮನ್ಯಾಗ ನೇಮ ನಿತ್ಯಗಳನ್ನೆಲ್ಲ ಭಾಳ ಪಾಲಿಸ್ತಾರ. ಹಾಗಾಗಿ ನಮ್ಮಪ್ಪ ಅಂತೂ ಕಡಿವಾರ ಅಲ್ಲಿ ಮುಗಿಸ್ಕೊಂಡು ಬರೋಣ, ಮನೆಗೆ ಬಂದು ಬರೋಣ ಕ್ಯಾಲೆಂಡರ್ ಹಿಡ್ಕೊಂಡು ಡೇಟು, ವಾರ, ತಿಥಿ, ನಕ್ಷತ್ರ, ಪೂರ ಪಂಚಾಂಗ ಎಲ್ಲ ನೋಡಕ್ಕಂತಾರೆ, ಏನು ಕರ್ಕೊಂಬರೋದು ಏನು ಅಂಥೇಳಿ. ಸೊ ಇನ್ನು 4 ದಿನ ಅಷ್ಟೇ ಟೈಮ್ ಐತಿ, ಮತ್ತು ಅತ್ತಾಗ ದಿವ್ಸ ಚಲೋ ಇಲ್ಲ, ಕರ್ಕೊಂಬಂದ್ರೆ ಇನ್ನು 4 ದಿನದಾಗ ಕರ್ಕೊಂಡು ಬರ್ಬೇಕಂತಂದು. ಅವ್ರ ಊರಾಗೂ ಇನ್ನೂ ಕುಬ್ಸ ಎಲ್ಲ ಮಾಡೋರು ಅದಾರಂತ. ಸೊ ಹಂಗಾಗಿ ಮತ್ತು ನಾವು ಒಂದು 4 ದಿನ ಕರ್ಕೊಂಡೋಗಿ ಮತ್ತೆ ಕಳಿಸ್ತೀವಿ ಅಂತ ಅಂದರು.
ಈ ಕಣ್ಣು ನೋಡ್ ಪಟದ, ಈಗ ತೆಗದ್ ನೋಡು.
ಯಾರ ಮನೆತನ ಹೋಗಿ ಬಂದೆಪ್ಪ?
ಎಲ್ಲಿ ಇವರು ದಾಟಿಲಿ ಅಲ್ಲೇ ಅದಾವ. ಅಲ್ಲೇ ಹೋಗಿ ಅರ್ಧ ತಾಸು ಆತು, ಅಲ್ಲೇ ನಿಂತಾರ. ಆಯ್ತು, ಹೋಗ್ತಾವ.
ಏ, ಭಾಳ ಭಾರಿ ಮಾಡ್ತಾರ ಬಿಡ. ಅವ್ ದೈವ.
ಅದು ದೈವದ್ದು ಅಲ್ಲವು, ದೈವದ್ದು ಬೇರೆ.
ನಮ್ಮ ಮಂದಿ
ದೈವ.
ಇದನ್ನ ಯಾವತ್ತ ತಂದಿದ್ದಪ್ಪ ಪಟ್ಕ?
ಕುಬ್ಸದ ಕಾರಣದಾಗ ಇದು.
ಯಾರು ಕುಬ್ಸದ ಕಾರಣ?
ನಿಮ್ಮ ಅವ್ವ ನಂದು.
ಅವಾಗ? ಇದು? 70 ವರ್ಷದ ಇಟ್ಟಿಯಪ್ಪ.
ಎಷ್ಟು ಹಂಗಾರ 33 ವರ್ಷದೈತೆ ಇದು?
ಇದು ನಾವು ಆಡಿ ಪಟಗ ಡಿಮ್ ಆಗೈತಿ, ಡಿಮ್ ಆಗೈತಿ ಅನ್ನೆ. ನಿಮ್ಮ ಅಪ್ಪ, ನಿಮ್ಮ ಅಜ್ಜ ಮತ್ತೆ.
ಹಂಗಾರ ಪಟಗಣ ತಗೊಂಡಿಲ್ಲ ಹಂಗಾರ?
ಇಲ್ಲ.
ಅಲ್ಲಪ್ಪ, ಇಷ್ಟು ವರ್ಷ ಆದ್ರೂ ಹರ್ದೇ ಇಲ್ಲ ನೀನ್ ಇದನ್ನ. ಅಲ್ಲ, ಹರ್ದೇ ಇಲ್ಲ ಇದು.
ಅದೆಲ್ಲ ಡಿಮ್ ಆಗೈತೆ.
33.
ಅದ್ಯಾಕೆ ಹೆಂಗೆ ಹರಿತ ಅವಸ್ಥೆಯಲ್ಲಿ ಸುತ್ಕೊಂಡು ಇಡುದು?
ಅಯ್ಯೋ, ಸುತ್ಕೊಂಡು ಇಡಕ ಫಂಕ್ಷನ್ನಾಗ ಉಟ್ಟ ಉಡ್ತಾನ ನಮ್ಮಪ್ಪ, ಸುತ್ತೆ ಸುತ್ತಾನ ಅವನ್ನ. ಹಿಂಗ ಅಲ್ಲಬ್ದಾಗ, ಹಿಂಗ ಕಡಿವಾರದಾಗ ಎಲ್ಲಾರು ಹೋದ್ರ ಬಂದ್ರ ಪಟಗ ಇದನ್ನ ಹಾಕೊಂಡ್ ಹೋಕ್ಕಂಡ್ ಟೆಪಿಗಿ. ನಮ್ಮಪ್ಪ ಪಟಕ ಯಾವಾಗ ಯಾವ ಸುತ್ತಾನ ಹೇಳ ಗುರು? ಜಾತ್ರೆಗ, ಮೊಹರಂದಾಗ, ಕಡಿವಾರದಾಗ.
ಎಲ್ಲಿಗಾರ ಹೊಂಟಿದ್ರ?
ಇಲ್ಲ, ಟೆಪ್ಪಿಗೆ ಹಾಕೊಂಡ್ ಹೋಕ್ಕನ.
ಒಟ್ಟು ಇದನ್ನ ನೋಡಪ್ಪ.
ಅವಾಗ ಟೆಪ್ಪಿಗೆ ಹಾಕೊಂಡ್ ಹೋಕ್ಕನ. ವರ್ಷದಾಗ ಮೂರ್ ಬಾರ್ ಸುತ್ತಿಲ್ಲಪ್ಪ?
ಹಾ?
ವರ್ಷದಾಗ ಮೂರ್ ಬಾರ್ ಸುತ್ತಿ.
ಹ್ಮ್.
ಹಾ. ಅಷ್ಟ. ಮನ್ ಮತ್ತ ಕುಬ್ಸಕ್ ಬಂದಾನ, ಮತ್ತೆ ಎಲ್ಲಿ ಪಟಕ ಸುತ್ಕೊಂಡ್ ಬಂದಾನ? ನಮ್ಮ ಮನ್ಯಾಗ ಎನಿ ಟೈಮ್ ಎಲ್ಲಿ ಹೋದ್ರ ಬಂದ್ರ ಪಟಕ ಸುತ್ತುದು ಅಂತ ನಮ್ಮ ಅಜ್ಜ ಒಬ್ನ ಈಗ. ಮತ್ತ ಅವ್ನ್ ಬಿಟ್ರ ಇವ್ ನಮ್ಮ ಅಪ್ಪ ಮತ್ತ ನಮ್ಮ ಲಕ್ಷ್ಮಣ ಮಾಮ.
ಎಷ್ಟು ವರ್ಷಕ್ಕೆ ಲಗ್ನ ಆಯ್ತು?
ಮತ್ತು 20, 25 ವರ್ಷ ಆಗೈತೆ, 20 ವರ್ಷ ಮ್ಯಾಲೆ ಆಗೈತೆ.
25 ವರ್ಷ ಆಗಿನ ಲಗ್ನ ಆಯ್ತಾ?
ಮೊದಲ.
ಓಕೆ ಫ್ರೆಂಡ್ಸ್, ಇವಾಗ ಕಂಪ್ಲೀಟಾಗಿ ಕಡಿವಾರ ಮುಗೀತು ನೋಡ್ರಿ, ನಮ್ಮೂರು ಕಡಿವಾರ. ಸೊ ಅವ್ವ ಇವಾಗ ಬಂದು, ಟೈಮ್ ಏನಿದೆ ಅಂದ್ರೆ 10:30 ಆಗೈತೆ ನೋಡ್ರಿ. ಈಗ ಬಂದು, ಮಧ್ಯಾಹ್ನ 3 ಗಂಟೆಗೆ ಹೋದಾಕಿ. ಸೊ ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆಲ್ರೆಡಿ ಭಾಳ ಅಂದ್ರೆ ಭಾಳ ಲೆಂತಿ ಆಗೈತಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.